ಕರ್ನಾಟಕದ ಸಮಸ್ತ ಮಾದಿಗರ ಒಳಿತಿಗೋಸ್ಕರ ಬೀದಿಗಿಳಿದಿರುವಂತಹ ನಾವಿವತ್ತು ಕೇವಲ ಈ ಸರ್ಕಾರದ ಗುಡ್ಡು ಬೆದರಿಕೆಗಳಿಗೆ ಬೆದರಿಕೊಂಡು ಎಚ್ ಸಿ ಮಾದೇವಪ್ಪ ಮತ್ತು ಆತನ ಪಠಾಲಂಗೆ ಎದುರುಕೊಂಡು ನಮ್ಮ ಹೋರಾಟವನ್ನ ಕೈ ಬಿಡುವಂತಹ ಯಾವ ಪರಿಸ್ಥಿತಿಯಲ್ಲೂ ನಾನು ಹೇಳಿಲ್ಲ ಕಾಂಗ್ರೆಸ್ಸಿನ ಬ್ಲಡಿ ಗುಡ್ ಲಿಕ್ಕರ್ಸ್ ಕೆ ಎಚ್ ಪುನಿಯಪ್ಪ ಮತ್ತು ಆರ್ ಬಿ ತಿಮ್ಮ ಹೇಳುವಂತದ್ದು ಏನಂತಂದ್ರೆ ನಿಮಗೆ ತಾಕತ್ತಿದ್ರೆ ನಿಮಗೆ ಆ ಗುಂಡಿಗೆ ಧೈರ್ಯ ಇದ್ರೆ ನೀವು ಮಹಾನ್ ಗಂಡಸ್ರಮವಾ ನೀವು ಕ್ಯಾಬಿನೆಟ್ ನಲ್ಲಿ ನಿಮ್ಮ ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ರಿ ಪ್ರಮೋಷನ್ ಸ್ಟಾಪ್ ಮಾಡಿ ನನ್ನ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ನೀವು ಕ್ಯಾಬಿನೆಟ್ ನಲ್ಲಿ ನಿಮಗೆ ನಿಮ್ಗೆ ತಾಕತ್ತಿರ ಸನ್ಮಾನ್ಯ ಸಿದ್ದರಾಮಯ್ಯ ಅವರೇ ತಾವು ತಾಲೂಕ್ ಬೋರ್ಡ್ ಮೆಂಬರ್ ಆದಾಗ್ಲಿಂದ ಇಲ್ಲಿವರೆಗೂ ಮಾದಿಗ ಸಮುದಾಯ ನಿಮ್ಮನ್ನ ಹಿಡಿದು ತಾಯಿ ಅಂತ ಪೋಷಣೆ ಮಾಡಿದೆ ನೀವು ಆ ತಾಯಿ ಸಮುದಾಯದ ಋಣವನ್ನ ತೀರಿಸಬೇಕಾದರೂ ತಾಯಿಗೆ ದ್ರೋಹ ಮಾಡ್ತಾ ನಿಮ್ಮ ಪಕ್ಷದವ್ರನ್ನ ನಮ್ಮ ಏರಿಯಾಗಳಿಗೆ ಖಂಡಿತ ಪ್ರವೇಶ ಮಾಡಕ್ ಬಿಡ್ತಾರ ಏನು ಕರ್ನಾಟಕದ ನಲವತ್ತು ಲಕ್ಷ ಜನ ಮಾನಿಗರು ಸತ್ತೋಗಿದ್ದಾರೆ ಅಸಹಾಯಕರಾಗಿದ್ದಾರೆ ನಮ್ಮ ಗುಲಾಮ್ ಅಂತ ತಿಳ್ಕೊಂಡಿದೀರಿ ಮಿಸ್ಟರ್ ಸಿದ್ದರಾಮಯ್ಯ ಅವ್ರೆ ಒಂದು ಸರ್ಕಾರ ರೌಡಿ ಮಾಡ್ತದೆ ಸರ್ಕಾರ ಇದು ರೌಡಿ ಸರ್ಕಾರ ನಿಮ್ದು ರೌಡಿಗಳೇನ್ರಿ ನೀವು ಹೋರಾಟಗಾರರಿಗೆ ಫೋನ್ ಮಾಡಿ ಬೆದರಿಸ್ತೀರಿ ಅಂದ್ರೆ ನೀವು ಮಿಸ್ಟರ್ ಕೆ ಎಚ್ ಸರ್ಕಾರದ ಬೂಟ್ ಟೆಕ್ ನೀವು ನಿಮ್ಮ ಪಕ್ಷದ ಗುಲಾಮಗಿರಿ ಮಾಡೋರು ನೀವು ಆರ್ ಬಿ ಫೋರ್ ವೀಲ್ ಮಾಡಿ ಎದುರಿಸ್ತೀರೇನ್ರಿ ನೀವು ಜನ ಕರ್ಕೊಂಡ ನಾಳೆ ದಿನ ನಮ್ಮ ಸರ್ಕಾರ ನಿಮ್ ಸರ್ಕಾರಕ್ಕೆ ಕರ್ಕಾರವೇ ನಮ್ಮ ಮೇಲೆ ಮುಗಿಬಿದ್ದಿದೆ ಇದೊಂಥರ ಅಗ್ನಿ ಪರೀಕ್ಷೆಯ ಕಾಲ ಆಗ್ಬಿಟ್ಟಿದೆ ನಮಗೆ ಈ ಒಳಿಸ್ಲಾತಿ ಜಾರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಯಾಬಿನೆಟ್ ನಲ್ಲಿ ಆ ಮಾತನ್ನು ಕೂಡ ಆಡೋದಕ್ಕೆ ಯೋಗ್ಯತೆ ಇಲ್ಲದೆ ಇರುವಂತಹ ಮಾದಿಗ ಸಮುದಾಯದ ಸಚಿವರಾದಂತಹ ಆರ್ ಬಿ ತಿಮ್ಮಾ ಪೂರ್ ಮತ್ತೆ ಕೆ ಎಚ್ ಮುನಿಯಪ್ಪ ಈಗ ಒಂಬತ್ತನೇ ತಾರೀಕು ಜೂನ್ ಒಂಬತ್ತನೇ ತಾರೀಕು ನಮ್ಮ ಒಂದು ಪ್ರತಿಭಟನಾ ಸಮಾವೇಶ ಇದೆ ಇದ್ರ ಬಗ್ಗೆ ಬಹಳ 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 ರಿಸ್ತಿ ತೊಳಕೊಳ್ತಿದ್ದಾರೆ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳ ಮಾದಿಗ ಮುಖಂಡಗಳಿಗೆ ಫೋನ್ ಮಾಡುವಂಥದ್ದು ಈ ಕಾರ್ಯಕ್ರಮಕ್ಕೆ ಬರಬೇಡಿ ಅಂತ ಹೇಳುವಂಥದ್ದು ಯಾರು ಸಹಕಾರ ನೀಡಬೇಡಿ ಮತ್ತೆ ನಾಳೆ ದಿವಸ ನಮ್ಮ ಸಹಕಾರ ನಿಮ್ಗೆ ಇರಲ್ಲ ಅಂತ ಹೇಳುವಂಥದ್ದು ಈ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ನಾನು ಹೇಳುದು ನೀವು ಸಚಿವರು ಈ ಸಮಾವೇಶದ ವಿರುದ್ಧ ನಿಲ್ಬೇಕಾಗಿಲ್ಲ ನಿಮ್ಗೆ ಅದ್ರ ಅಗತ್ಯ ಇಲ್ಲ ನಾವು ಸಮಾಜ ಸಮುದಾಯ ಮತ್ತು ಸಮಾಜದ ಪರವಾಗಿ ಮಾತಾಡಿಕೊಂಡಿರುವಂತದ್ದು ಇಲ್ಲ ಬರಬೇಡಿ ಈ ಸರ್ಕಾರಕ್ಕೆ ಕೆಟ್ಟ ತರ ಕೊಟ್ಟಿದ್ದಾರೆ ಇವರು ಸಮೀಕ್ಷೆ ಆಗ್ತಾ ಇದೆ ಅಲ್ವಾ ಸಮೀಕ್ಷೆ ಆಗ್ತಾ ಇದೆ ಅಲ್ವಾ ಸಮೀಕ್ಷೆ ವರದಿ ಬಂದ್ ಕೂಡಲೇ ನಾವು ಅಳ್ಮಿ ಸಾಧ್ಯ ಜಾರಿ ಮಾಡ್ಬಿಡ್ತೀವಿ ಇವ್ರು ಯಾಕೆ ಸುಮ್ನೆ ಎಲ್ಲಾ ಕಡೆ ಪ್ರತಿಭಟನೆ ಮಾಡ್ಕೊಂಡು ತಿರ್ತಾ ಇದ್ದಾರೆ ಎನ್ನುವಂತಹ ಒಂದು ಕುತಂತ್ರವನ್ನ ಆರ್ಬಿತಿ ಮಾಪುರ್ ಮತ್ತು ಕೆ ಎಚ್ ಮಿನಿಯಪ್ಪ ಮಾಡ್ತಾ ಇದ್ದಾರೆ ನಿಮ್ ಎಲ್ರಿಗೂ ಗೊತ್ತು ಈಗಾಗಲೇ ಎಚ್ ಸಿ ಮಾದೇವಪ್ಪ ಮಾಡಿದಂತಹ ಎಚ್ ಸಿ ಮಾದೇವಪ್ಪ ಮತ್ತು ಆತನ ಕುಡುಕರ ಪಟಾಲಂ ಯಾರೋ ನಾಲ್ಕೈದು ಜನ ಕುಡು ಕುಡಿಸ್ಬಿಟ್ಟು ಮೇಲೆ ದಾಳಿ ಮಾಡಿಸಿದ್ದು ನಮ್ಮನ್ನ ಒಂದು ದಿವಸ ಅರೆಸ್ಟ್ ಮಾಡಿಸಿದ್ದು ಮತ್ತೆ ಎರಡನೇ ದಿವಸ ಅರೆಸ್ಟ್ ಮಾಡಿಸಿದ್ದು ಇದೆಲ್ಲವೂ ಕೂಡ ನಿಮಗೆ ಗೊತ್ತಿರುವಂತಹ ವಿಚಾರ ಇದಾದ ನಂತರ ಅಂದ್ರೆ ಎಚ್ ಸಿ ಮಾದೇವಪ್ಪ ಮಾಡಿದಂತಹ ಕುತಂತ್ರಗಳಿಂದ ನಮ್ಮ ಹೋರಾಟವನ್ನ ತಡೆಯೋದಕ್ಕೆ ಸಾಧ್ಯ ಆಗ್ಲಿಲ್ಲ ಇವರ ಕೈನಲ್ಲಿ ಯಾಕೆಂದ್ರೆ ನಮ್ಮ ಇಡೀ ತಂಡದ ಆತ್ಮಸ್ಥೈರ್ಯ ಅಂತದ್ದು ಯಾರ ಬೆದರಿಕೆಗೋ ಮತ್ತೊಂದಕ್ಕೋ ಮೊದೊಂದಕ್ಕೋ ಜಗ್ಗುವಂತಹ ಟೀಮ್ ನಮ್ದಲ್ಲ ಕರ್ನಾಟಕದ ಸಮಸ್ತ ಮಾದಿಗರ ಒಳಿತಿಗೋಸ್ಕರ ಬೀದಿಗಿಳಿದಿರುವಂತಹ ನಾವಿವತ್ತು ಕೇವಲ ಈ ಸರ್ಕಾರದ ಗುಡ್ಡು ಬೆದರಿಕೆಗಳಿಗೆ ಬೆದರಿಕೊಂಡು ಎಚ್ ಸಿ ಮಾದೇವಪ್ಪ ಮತ್ತು ಆತನ ಪಠಾಲಂ ಎದುರುಕೊಂಡು ನಮ್ಮ ಹೋರಾಟವನ್ನ ಕೈ ಬಿಡುವಂತಹ ಯಾವ ಪರಿಸ್ಥಿತಿಯಲ್ಲೂ ನಾವಿಲ್ಲ ನಮಗೆ ಇವತ್ತು ಜೀವ ಹೋದ್ರೂ ಚಿಂತೆ ಇಲ್ಲ ಪ್ರಾಣವನ್ನು ಪಣಕ್ಕಿಟ್ಟಾದ್ರೂ ಸರಿ ನಾವು ಹೋರಾಟವನ್ನ ಗೆಲ್ಲಬೇಕು ಬಡ್ತಿಯನ್ನ ತಡೀಬೇಕು ಅಂತ ಈಗ ಜೂನ್ ಒಂಬತ್ತನೇ ತಾರೀಕು ಸರ್ಕಾರಕ್ಕೆ ಅಂತಿಮವಾದಂತಹ ಎಚ್ಚರಿಕೆಯನ್ನು ಕೊಡೋದಕ್ಕೆ ಕರ್ನಾಟಕ ರಾಜ್ಯದ ಅಂತ ಸಾಗರದಂತೆ ಜನ ಅರಿದು ಬರೋದಕ್ಕೆ ತಯಾರಾಗಿ ಹೊರಟಿದ್ದಾರೆ ಈ ಸಂದರ್ಭದಲ್ಲಿ ಕೆ ಎಚ್ ಮುನಿಯಪ್ಪ ಮತ್ತು ಆರ್ ಬಿ ತಿಮ್ಮೂರ್ ಇಡಿಎಟ್ ಎಲ್ಲರಿಗೂ ಫೋನ್ ಮಾಡೋದು ಕಾರ್ಯಕ್ರಮಕ್ಕೆ ಹೋಗ್ಬೇಡ ಬೇಡ ಹೋಗ್ಬೇಡಿ ಅದು ಸರ್ಕಾರದ ವಿರುದ್ಧ ಕಾಂಗ್ರೆಸ್ ವಿರುದ್ಧ ಮತ್ತೆ ಏನೋ ಸಂಘ ಪರಿವಾರದ ಸಪೋರ್ಟ್ ಈ ತರದ್ದು ಏನೇನೋ ಸುಳ್ಳುಗಳು ಹೇಳ್ಕೊಂಡು ಹೊರಟಿದ್ದಾರೆ ನಾನು ಈ ಇಡಿಎಟ್ ಕಾಂಗ್ರೆಸ್ಸಿನ ಕಾಂಗ್ರೆಸ್ನ ಬ್ಲಡಿ ಬೂಟ್ ಲಿಕ್ಕರ್ಸ್ಗೆ ಕೆಎಚ್ ಮುನಿಯಪ್ಪ ಮತ್ತು ಆರ್ ಬಿ ತಿಮ್ಮರ್ ಹೇಳುವಂತದ್ದು ಏನು ಅಂತಂದ್ರೆ ನಿಮಗೆ ತಾಕತ್ತಿದ್ರೆ ನಿಮಗೆ ಆ ಗುಂಡಿಗೆ ಧೈರ್ಯ ಇದ್ರೆ ನೀವು ಮಹಾನ್ ಗಂಡಸ್ರಲ್ವಾ ನೀವು ಕ್ಯಾಬಿನೆಟ್ ನಲ್ಲಿ ನಿಮ್ಮ ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ರಿ ಪ್ರಮೋಷನ್ ಸ್ಟಾಪ್ ಮಾಡಿ ನನ್ನ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ನೀವು ಕ್ಯಾಬಿನೆಟ್ ನಲ್ಲಿ ಮಾತಾಡ್ರಿ ನಿಮ್ಗೆ ತಾಕತ್ತಿಲ್ವಾ ಇಲ್ವಾ ಅದನ್ನ ಬಿಟ್ಟು ಬಿಟ್ಟು ಈ ಕೈಲಾಗದೇ ಆ ಕಾರ್ಯಕ್ರಮಕ್ಕೆ ಹೋಗ್ಬೇಡಿ ಆ ಕಾರ್ಯಕ್ರಮಕ್ಕೆ ಹೋಗ್ಬೇಡಿ ಅಂತ ಬೆದರಿಸುವಂತ ಕೆಲಸವನ್ನ ಮಾಡ್ತಾ ನಿಮ್ಮ ನಿಮ್ಮತ್ರ ಸಮುದಾಯಕ್ಕೋಸ್ಕರ ಏನಾದ್ರೂ ಕೆಲಸಗಳನ್ನ ಸರ್ಕಾರದ ಕೆಲಸಗಳನ್ನ ಕಾನೂನು ಬದ್ಧವಾದ ಕೆಲಸಗಳನ್ನ ಕೇಳ್ಕೊಂಡ್ ಬರೋರ್ನ ಫೋನ್ ಮಾಡಿ ನೋಡಿ ನೀವು ಕಾರ್ಯಕ್ರಮಕ್ಕೆ ಹೋಯ್ತು ಅಂತಂದ್ರೆ ಅಲ್ಲಿ ಕಂಡು ಬಂದ್ರೆ ಮುಂದಿನ ಸಾರಿ ನಮ್ಮ ಹತ್ರ ಬಂದಾಗ ನಾವು ನಿಮ್ಗೆ ಏನು ಹೆಲ್ಪ್ ಮಾಡಲ್ಲ ಹೆಲ್ಪ್ ಮಾಡಲ್ಲ ಅಂದ್ರೆ ನಿಮ್ಮ ಅಪ್ಪನ ಮನೆಯಿಂದ ಏನಾದ್ರು ತಂದ್ಕೊಡ್ತೀರೀ ಮಿಸ್ಟರ್ ಕೆ ಎಚ್ ಮುನಿಯಪ್ಪ ಅಂಡ್ ಅರ್ಭಿತಿಮಾಪರ್ ನಿಮ್ಮ ಅಪ್ಪನ ಮನೆಯಿಂದ ಏನಾದ್ರು ಏನೋ ಗಂಟು ತಗೊಂಡ್ ಬಂದು ಈ ಸಮಾಜಕ್ಕೆ ಅನ್ಸ್ತಾ ಅನ್ಸ್ತೀರಾ ಸರ್ಕಾರದ ಸವಲತ್ತನ್ನ ಕೇಳ್ಕೊಂಡ್ ಬರೋಂತವ್ರಿಗೆ ಕೊಡಲ್ಲ ನಾವು ನಿಮ್ ಸಹಾಯ ಮಾಡಲ್ಲ ಅಂತ ಹೇಳ್ತಿರಲ್ಲ ನಿಮ್ ತಾತನ ಮನೆ ಗಂಟ ಕೆ ಎಚ್ ಮನೆಯಪುರ್ ಎಚ್ ಸಿ ಮಾದೇವಪ್ಪ ನೀವು ಮೂರೂ ಜನ ಸೇರ್ಕೊಂಡು ನಮ್ದೊಂದು ಕೂದಲನ್ನ ಅಲ್ಲಾಡ್ಸಕ್ ಆಗಲಿಲ್ಲ ನಿಮ್ ಕೈನಲ್ಲಿ ನಮ್ಮ ಹೋರಾಟದ ಕೆಚ್ಚರಿ ಅಂತದ್ದು ನಮ್ಮ ಹೋರಾಟದ ಉದ್ದೇಶ ಅಂತದ್ದು ನಮ್ಮ ಹೋರಾಟದ ತಾಕತ್ ಅಂತದ್ದು ಮಿಸ್ಟರ್ ಸಿದ್ದರಾಮಯ್ಯ ನಿಮ್ಮ ಸರ್ಕಾರದ ಗೃಹ ಮಂತ್ರಿ ಪರಮೇಶ್ವರ್ ಅವರು ನಮ್ಮ ನಾಯಕ ಆಂಜನೇಯ ಅವರು ಹೇಳ್ತಾರೆ ನಾವು ಈ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಸಂದರ್ಭದಲ್ಲಿ ಈ ಆಫೀಸರ್ ಹತ್ರ ಒಂದಷ್ಟು ಎಂಜಲ್ ಕಾಸೀಸ್ ಕಮ್ಮಿಟ್ಟಿದೀವಿ ನಮ್ಮ ನಮಗೆ ಎಲೆಕ್ಷನ್ ಗೆ ಅವರು ಸಹಾಯ ಮಾಡಿದ್ದಾರೆ ಈಗ ಅವರು ಪ್ರಮೋಷನ್ಗಳಲ್ಲಿ ಸ್ವಲ್ಪ ದುಡ್ಡು ಮಾಡ್ಕೊಳ್ಬೇಕಾಗುತ್ತೆ ಇದರಲ್ಲಿ ಸರ್ಕಾರದ ಹಸ್ತಕ್ಷೇಪ ಏನಿಲ್ಲ ಈ ಪ್ರಮೋಷನ್ ಅಲ್ಲಿ ಅವರು ದುಡ್ಡು ಮಾಡಿಕೊಳ್ತೇವೆ ಹೋದ್ರೆ ಮುಂದಿನ ಚುನಾವಣೆಗಳಲ್ಲಿ ನಮ್ಗೆ ಸಹಾಯ ಮಾಡೋದಿಲ್ಲ ಅವರು ಹಾಗಾಗಿ ಪ್ರಮೋಷನ್ ಆಗಲ್ಲ ನಾವು ತಡೆಯೋದ್ ಬೇಡ ಅಂತ ಈ ಮಾತನ್ನ ನಮ್ಮ ಆಂಜನೇಯ ಅವರು ಕೇಳಿಕೊಂಡು ಅಸಹಾಯಕರಾಗಿ ಆಚೆ ಬಂದಿದ್ದಾರೆ ಇವತ್ತು ನಾನೇ ಸ್ವತಃ ನಾನು ಖುದ್ದಾಗಿ ಫೋನ್ ಮಾಡಿ ಕೇಳಿದ್ರೆ ಆಂಜನೇಯ ಸರ್ ಹೇಳಿದ್ರೆ ನೀವು ನಮ್ಮ ಹೋರಾಟದ ಚಪ್ರಕ್ಕೆ ಬಂದು ನೀವು ನಿಮ್ಮ ಹೋರಾಟದ ಶಾಂತಿಯನ್ನ ಕಾಪಾಡಿ ತೀವ್ರವಾಗಿ ಹೋಗ್ಬೇಡಿ ನಿಮ್ಮ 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 ಪ್ರಾಣಿಕೆ ಆಗುವಂತ ಮಾಡ್ಕೋಬೇಡಿ ನಿಮಗೆ ನೀವು ಅಡ್ಕೋಬೇಡಿ ದಯವಿಟ್ಟು ಮಾತು ಕೇಳಿ ಏನೋ ಬಡ್ತಿಯನ್ನ ಸ್ಟಾಪ್ ಮಾಡಿಸ್ತೀನಿ ಅಂತ ನನಗೆ ಮಾತು ಕೊಟ್ಟ ಹೋದ್ರಲ್ವಾ ಸರ್ ಅಜನೇಯ ಸರ್ ನಮಗ್ ಮಾತು ಕೊಟ್ಟ ಹೋದ್ರಿ ಅಲ್ವಾ ಯಾಕೆ ಅಂತಂದ್ರೆ ಅವರು ಅಸಹಾಯಕತೆ ತೋಡ್ಕೊತಾ ಇದಾರೆ ಏನ್ ಮಾಡುದು ಪ್ರಸಾದ್ ಸರ್ಕಾರಕ್ಕೆ ನಾನು ಏನಂತ ಮಾಡಕ್ ಆಗ್ತದೆ ನಾನು ನಾನು ಅಧಿಕಾರದಲ್ಲಿ ಇದ್ದೀನಿ ಅಧಿಕಾರದಲ್ಲಿ ಕ್ಯಾಬಿನೆಟ್ ಅಲ್ಲಿ ನಾನು ಗಲಾಟೆ ಮಾಡ್ತಾ ಇದ್ದೆ ಪರಮೇಶ್ವರ್ ನೋಡಿದ್ರೆ ಹೀಗೆ ಹೇಳ್ತಾರೆ ಸಿದ್ದರಾಮಯ್ಯ ಅವರು ವೇದಿಕೆ ಮೇಲೆನೆ ಹೇಳಿದ್ರು ಇಲ್ಲ ಪ್ರಮೋಷನ್ ಸ್ಟಾಪ್ ಮಾಡ್ತಾ ಇದ್ದೀವಿ ಅಂತ ಮಾಡ್ತಾ ಇಲ್ಲ ನಾನು ಹೆಸರಿ ಅಂತ ಹೋಗಿ ಕೇಳೋದು ಏನ್ ಮಾಡ್ಲಿ ನಾನು ಅಂತ ಅಸಹಾಯಕತೆ ತೊಳ್ಕೊತಾರೆ ಪಾಪ ಅವರು ಮಾತಾಡುವಾಗ ಬಹುಶಃ ದುಃಖ ಬರ್ತದ ಅವ್ರಿಗೆ ನನ್ನ ಜಾತಿ ಸಮುದಾಯದ ಒಬ್ಬ ಮಾಜಿ ಸಚಿವನನ್ನ ಈ ರೀತಿ ಹೀನ ಪರಿಸ್ಥಿತಿಗೆ ತಳ್ಬಿಟ್ರಲ್ರಿ ನೀವು ಸಿದ್ದರಾಮಯ್ಯವರೇ ಇದು ಸಮಸ್ತ ಕರ್ನಾಟಕದ ನಲ್ವತ್ತು ಲಕ್ಷ ಜನ ಮಾದಿಗರಿಗೆ ಮಾಡ್ತಾ ಇರೋದು ಅವಮಾನ ಕಂಡ್ರಿ ನೀವು ಸಿದ್ದರಾಮಯ್ಯವರೇ ನನ್ನ ಸಮುದಾಯದ ಒಬ್ಬ ಮಾಜಿ ಸಚಿವನನ್ನ ನೀವು ಮುಂದೆ ನಿಮ್ಮ ಮನೆ ಮುಂದೆ ಭಿಕ್ಷೆ ಬೇಡವ ಮಟ್ಟು ನಿಲ್ಸ್ಕೊಂಡ್ರಿನ್ರಿ ಆಂಜನೇಯ ಅವ್ರು ಹೇಳ್ತಾರೆ ನನ್ನ ಕೈಲಿ ಏನಾಗ್ತದೆ ಆಗ್ತದೆ ನನ್ಗೆ ಹೌದು ನನಗೆ ಮಾತು ಕೊಟ್ರು ಪ್ರಮೋಷನ್ ಸ್ಟಾಪ್ ಮಾಡ್ತೀನಿ ಅಂತ ಮುಖ್ಯಮಂತ್ರಿಗಳೇ ಹೇಳಿದ್ರು ಅಂತ ಮುಖ್ಯಮಂತ್ರಿಗಳೇ ನಿಮಗೆ ಮೂರು ಸಾರಿ ನಾವು ಭೇಟಿ ಆಗಿದ್ದೀವಿ ಒಂದು ಸಾರಿ ಭೇಟಿಯಾದಾಗ ಇಲ್ಲ ನಾವು ಬಡ್ತಿಗಳನ್ನ ಸ್ಟಾಪ್ ಮಾಡ್ತಾ ಇದೀವಿ ಯಾರು ಹೇಳಿದ ನಿಮ್ಗೆ ಸುಳ್ಳು ಯಾಕೆ ಹೇಳ್ತಾ ಇದ್ರಿ ಯಾವ್ದಾದ್ರು ಸುಳ್ಳುಗಳನ್ನ ನಂಬ್ಕೊಂಡ್ ಬರಬೇಡಿ ಪ್ರಮೋಷನ್ ಸ್ಟಾಪ್ ಮಾಡಿದೀವಿ ನಾವು ಅಂತ ಮುಖ್ಯಮಂತ್ರಿಗಳೇ ನೀವೇ ನನಗೆ ಖುದ್ದಾಗಿ ಹೇಳಿದ್ರಿ ಮತ್ತೊಂದ್ಸರಿ ಮಾದಿಗ ತೊಂಡರ ಈ ದೇಶದ ಒಬ್ಬಳ ಬಹಳ ದೊಡ್ಡ ನಾಯಕರಾದಂತಹ ನಮ್ಮ ಸಮುದಾಯದ ದೊಡ್ಡ ನಾಯಕರು ಮಂದಕೃಷ್ಣ ಮಾದಿಗ ಅವರು ಅವರ ಜೊತೆ ಬಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ನಿಮ್ಮನ್ನ ಭೇಟಿ ಮಾಡಿದ್ವಿ ಆಗ ನೀವ್ ಹೇಳಿದ್ರಿ ಮತ್ತೆ ಹೇಳಿದಲ್ಲ ನಮ್ಮ ಮುಂದೆ ನಾಟಕ ಆಡದ್ರಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು ಮತ್ತೆ ನಿಮ್ಮ ಡಿಪಾರ್ಟ್ಮೆಂಟ್ ಸೆಕ್ರೆಟರಿ ಅತಿಕ್ ಅವರು ಮತ್ತಿನ್ಯಾರು ರಾಮಯ್ಯ ಅನ್ನೋ ಸೆಕ್ರೆಟರಿ ಅವರು ಮೂರು ಜನನ್ನ ಕರೆಸಿ ನೋಡಿ ನಾನು ಈಗಲೇ ಮೀಟಿಂಗ್ ಮಾಡ್ತೀನಿ ಮೀಟಿಂಗ್ ಡಿಸಿಷನ್ ಮಾಡ್ತೀವಿ ನಾವು ಬಡ್ತಿಗಳನ್ನ ಸ್ಟಾಪ್ ಮಾಡ್ತೀವಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ನಮ್ಮ ಮುಂದೆ ನೀವು ಹೇಳಿದ್ದಿದ್ರು ಒಂದು ರಾಜ್ಯದ ಮುಖ್ಯಮಂತ್ರಿ ಅದರಲ್ಲೂ ಕೂಡ ಕರ್ನಾಟಕದಂತಹ ಒಂದು ಬಹುದೊಡ್ಡ ಘನತೆಯ ರಾಜ್ಯ ಇದು ಗೌರವದ ರಾಜ್ಯ ಅಕ್ಕಪಕ್ಕದ ರಾಜ್ಯಗಳು ನಮ್ಮ ರಾಜ್ಯಗಳಿಗೆ ಬರ್ತಾರೆ ಇಲ್ಲಿದ್ರೆ ನಿಮ್ದೆ ಬದುಕಬಹುದು ಅಂತ ಇಂತ ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಎಕಚಿತ್ ಸುಳ್ಳನ್ನ ಹೇಳ್ಬೋದಾ ನಿಮ್ಮ ಬಾಲಂಗೋಚಿಗಳಿಗೋಸ್ಕರ ಆ ಎಚ್ ಸಿ ಮಾದೇವಪ್ಪ ಏನೋ ಪ್ರಿಯಾಂಕ ಖರ್ಗೆ ಪರಮೇಶ್ವರ್ ಅವ್ರಿಗೋಸ್ಕರ ನೀವು ನಲವತ್ತು ಲಕ್ಷಕ್ಕೂ ಹೆಚ್ಚು ಇರುವಂತಹ ಮಾದಿಗರಿಗೆ ಸುಳ್ಳು ಹೇಳ್ತೀರಲ್ಲ ಸುಳ್ಳು ಕೋರ ಸಿದ್ದರಾಮಯ್ಯ ನೋಸ್ಕಾರ ಸಿದ್ದರಾಮಯ್ಯ ನಯವಂಚಕ ಸಿದ್ದರಾಮಯ್ಯ ನಿಮಗೆ ಸ್ವಲ್ಪನಾದ್ರೂ ಗೌರವ ಮಾನ ಮರ್ಯಾದೆ ಬೇಡಬಾ ಮುಖ್ಯಮಂತ್ರಿಯಾಗಿ ಒಬ್ಬ ಮುಖ್ಯಮಂತ್ರಿ ಸುಳ್ಳು ಹೇಳ್ತಾರೆ ಯಾರಾದ್ರೂ ವೇದಿಕೆ ಮೇಲೆ ಸಾರ್ವಜನಿಕವಾಗಿ ನಲವತ್ತು ಲಕ್ಷ ಮಾದಿಗರನ್ನ ವಂಚಿಸ್ತಾ ಇದ್ದೀರಲ್ಲ ನಿಮಗಂತೂ ಕೂಡ ತಾಯಿ ಹೃದಯ ಇಲ್ಲ ಸನ್ಮಾನ್ಯ ಸಿದ್ದರಾಮಯ್ಯವರೇ ತಾವು ತಾಲೂಕ್ ಬೋರ್ಡ್ ಮೆಂಬರ್ ಆದಾಗಲಿಂದ ಇಲ್ಲಿವರೆಗೂ ಮಾದಿಗ ಸಮುದಾಯ ನಿಮ್ಮನ್ನ ಹಿಡಿದು ತಾಯಿ ಅಂತ ಪೋಷಣೆ ಮಾಡಿದೆ ನೀವು ಆ ತಾಯಿ ಸಮುದಾಯದ ಋಣವನ್ನ ತಿರ್ಸ್ಬೇಕಾದರು ತಾಯಿಗೆ ದ್ರೋಹ ಮಾಡ್ತಾ ಇದ್ದೀರಿ ಇವತ್ತು ಸುಳ್ಳು ಹೇಳ್ತಾ ಇದ್ದೀರಿ ಪ್ರಮೋಷನ್ ಮಾಡ್ತಾ ಇಲ್ಲ ಅಂತ ವೇದಿಕೆ ಮೇಲೆ ನಿಂತ್ಕೊಂಡು ಹೇಳಿ ಇವತ್ತು ನೂರಾರು ಸಾವಿರಾರು ಪ್ರಮೋಷನ್ಗಳನ್ನ ಮಾಡ್ತಾ ಇದ್ದೀರಲ್ಲ ಇದರಿಂದ ನೀವೇನ್ ಸಾಧಿಸ್ತೀರಿ ಮುಂದಿನ ಚುನಾವಣೆಯಲ್ಲಿ ಈ ನನ್ನ ಸಮುದಾಯ ನಿಮ್ಮನ್ನ ಎಷ್ಟು ತುಚ್ಚವಾಗಿ ನೋಡುತ್ತೆ ನಿಮ್ಮ ಪಕ್ಷದವ್ರನ್ನ ನಮ್ಮ ಏರಿಯಾಗಳಿಗೆ ಖಂಡಿತ ಪ್ರವೇಶ ಮಾಡಕ್ ಬಿಡ್ತಾರ ಏನು ಕರ್ನಾಟಕದ ನಲವತ್ತು ಲಕ್ಷ ಜನ ಮಾಲೀಕರು ಸತ್ತೋಗಿದ್ದಾರೆ ಅಸಹಾಯಕರಾಗಿದ್ದಾರೆ ನಮ್ಮ ಗುಲಾಮ್ರು ಅಂತ ತಿಳ್ಕೊಂಡಿದ್ದೀರಿ ಅವರೇ ಬಂಧುಗಳೇ ನಾವು ಬೆಂಗಳೂರಿನ ಕಾರ್ಯಕ್ರಮಕ್ಕೆ ಅನುಮತಿಯನ್ನ ಕೇಳಿ ಪತ್ರ ಬರೆದಿರೋದು ಎರಡು ತಿಂಗಳುಗಳ ಹಿಂದೆ ಯಾಕಂದ್ರೆ ಕೊನೆಗೆ ಏನಾದ್ರು ಈ ತರ ಕಿತಾಪತಿ ಮಾಡ್ತಾರೆ ಅನ್ಕೊಂಡೇನೆ ಡಿ ಬೆಂಗಳೂರಿಗೆ ಎರಡು ತಿಂಗಳ ಹಿಂದೆ ಪತ್ರ ಬರ್ತಿದೀವಿ ಒಂಬತ್ತನೇ ತಾರೀಕು ಜೂನು ಬೆಂಗಳೂರಲ್ಲಿ ಈ ತರದೊಂದು ಪ್ರತಿಭಟನೆ ಇದೆ ಇಲ್ಲಿಯವರೆಗೂ ಪರ್ಮಿಷನ್ ಕೊಟ್ಟಿಲ್ಲ ನೋಡಿ ಈ ಸರ್ಕಾರದ ಏನು ತಾಕತ್ ಎಷ್ಟಿದೆ ನೋಡಿ ಈ ಸರ್ಕಾರ ತಾಕತ್ ನಮ್ಮ ಮೇಲೆ ಅಕ್ಷರಶಃ ನಮ್ಮ ಹೋರಾಟಗಾರರ ಮೇಲೆ ಸರ್ಕಾರವೇ ಯುದ್ಧಕ್ಕೆ ನಿಂತು ಬಿಟ್ಟಿದೆ ಒಂಬತ್ತನೇ ತಾರೀಕು ಈ ಕಾರ್ಯಕ್ರಮಕ್ಕೆ ಜನ ಬರಬಾರದು ಅಂತ ಅರ್ಬಿ ತಿಮ್ಮಾಪುರ್ ಮತ್ತೆ ಕೆ ಎಚ್ ಮುನಿ ಜೊತೆ ಮಾತಾಡಿ ಅವ್ರ ಮೂಲಕ ಎಲ್ಲ ಜಿಲ್ಲೆಗಳಿಗೂ ಕೂಡ ಫೋನ್ ಮಾಡಿ ಮುಖ ಮುಖಂಡರುಗಳನ್ನ ಲೀಡರ್ಗಳನ್ನ ಎದುರಿಸ್ತಾ ಇದ್ದಾರೆ ಇನ್ನ ನಾನು ತುಂಬಾ ರೆಸ್ಪೆಕ್ಟ್ ಬಲವಂತವಾಗಿ ಅವ್ರಿಗೆ ಇಷ್ಟ ಇರಲಿಲ್ಲ ಖಂಡಿತವಾಗ ಇಷ್ಟ ಇರಲಿಲ್ಲ ಬಲವಂತವಾಗಿ ಇಡೀ ಸ್ಟೇಟ್ ಟೂರ್ ಮಾಡಿಸಿದರೆ ಏನಕ್ಕೆ ಅಂತಂದ್ರೆ ನಾವು ಯಾವ ಯಾವ ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ಹೋರಾಟದ ಕಾವನ್ನ ಆಪ್ಸಿದೀವಿ ಸರ್ಕಾರದ ವಿರುದ್ಧ ನಡೆಯುವಂತಹ ಜೂನ್ ಒಂಬತ್ತನೇ ತಾರೀಕಿನ ಸಮಾವೇಶದಲ್ಲಿ ಲಕ್ಷ ಲಕ್ಷ ಜನ ಭಾಗವಹಿಸುವಂತಹ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿದೀವಿ ಅದೆಲ್ಲವನ್ನು ಕೂಲ್ ಮಾಡ್ಕೊಂಡ್ ಬರೋದಕ್ಕೆ ಅಂದ್ರೆ ಪತ್ರಿಕಾಗೋಷ್ಠಿ ನಡೆಸಿ ಎಚ್ ಮೂಲಕ ಕೇಳಿಸೋದು ಸರ್ಕಾರ ನ್ಯಾಯಯುತ ಕೆಲಸ ಮಾಡ್ತಾ ಇದೆ ಸಮೀಕ್ಷೆ ನಡೀತಾ ಇದೆ ಒಳ ಜಾರಿ ಆಗುತ್ತೆ ಯಾಕೆ ಇವರು ಪ್ರತಿಭಟನೆ ಅಂತ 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 ಆಂಜನೇಯ ಪರಿಸ್ಥಿತಿಗೆ ನನ್ನ ಸಮುದಾಯದ ನಾಯಕನನ್ನ ನೀವು ತಳಬಹುದರೊಬ್ಬರು ಮಾಜಿ ಮಾಜಿ ಮಂತ್ರಿಗಳು ನನ್ನ ಸಮುದಾಯ ಅಪಾರವಾಗಿ ಗೌರವಿಸುವಂತ ಏಕೈಕ ವ್ಯಕ್ತಿ ಅಂತಂದ್ರೆ ಆಂಜನೇಯ ಆಂಜನೇಯವರು ಆ ಆಂಜನೇಯವ್ರನ್ನ ನೀವು ದುರ್ಬಳಕೆ ಮಾಡಿಕೊಂಡು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ನೀವು ಅವ್ರನ್ನ ಕಳಿಸಿ ಅವ್ರ ಕೈಲಿ ಪ್ರೆಸ್ಪೀಟ್ ಮಾಡಿಸಿ ನಮ್ಮ ಹೋರಾಟದ ಕಾವನ್ನ ತಗ್ಸುವಂತ ಕೆಲಸವನ್ನ ಸರ್ಕಾರ ಮಾಡುತ್ತೆ ಅಂದ್ರೆ ಇನ್ನೆಂಥ ಅಸಹಾಯಕ ಸರ್ಕಾರ ರಣ ಹೇಳಿ ಸರ್ಕಾರ ಇನ್ನೆಷ್ಟು ಶಕ್ತಿಹೀನ ಸರ್ಕಾರ ನಿಮ್ದು ನಮ್ಮ ಒಂದು ಹೋರಾಟವನ್ನ ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ಎದುರಿಸೋದಕ್ಕೆ ಸಾಧ್ಯ ಅಂದ್ರೆ ನಮ್ಮನ್ನ ಅರೆಸ್ಟ್ ಮಾಡಿಸ್ತೀರಿ ಯಾರೋ ನಾಲ್ಕು ಜನ ಗುಂಡಾಗಳಿಗೆ ಕುಡ್ದು ಕುಡಕ್ಸಿ ಕುಡುಕರು ನಮ್ಮ ಮೇಲೆ ತೂರ್ತೀವಿ ಅಂತ ಗಲಾಟೆ ಮಾಡಿಸ್ತೀರಿ ಅವರನ್ನ ಅರೆಸ್ಟ್ ಮಾಡಲ್ಲ ನಮ್ಮನ್ನೇ ಅರೆಸ್ಟ್ ಮಾಡ್ತೀರಿ ಮತ್ತೆ ನೆಕ್ಸ್ಟ್ ಡೇ ಆಯ್ತು ಒಂದು ದಿವಸ ಪೆಂಡಿಂಗ್ ಬಿಟ್ಟು ನೆಕ್ಸ್ಟ್ ಡೇ ನಾವು ನ್ಯಾಯಯುತವಾಗಿ ಹೊರಟ್ರೆ ಅರೆ ಸೇನಾ ಪಡೆಯನ್ನ ಬಳಸ್ತೀರಿ ನಮ್ಮನ್ನ ತಡೆಯೋದಕ್ಕೆ ಯಾವುದಕ್ಕೂ ಜಗ್ ನಾವು ಬೀದಿಗಿಳಿದಾಗ ಕೊನೆಗೆ ಡಿ ಸಿ ಹತ್ರ ನಾವು ದೂರ ಕೊಟ್ಟು ಬಂದ್ರೆ ಎಚ್ ಸಿ ಮಾದೇವಪ್ಪನ ಮೇಲೆ ಸ್ವತಃ ಎಚ್ ಮಹದೇವಪ್ಪನೇ ನೇರವಾಗಿ ಹೋಗಿ ಮತ್ತೆ ಪೊಲೀಸ್ ಕಮಿಷನರ್ ಕೂಸ್ಕೊಂಡು ಮೀಟಿಂಗ್ ಮಾಡ್ತಾರೆ ಪೊಲೀಸ್ ಕ್ರಮ ತಗೋಬೇಡಿ ಅಂತ ಇಷ್ಟು ಇಷ್ಟು ಗುಂಡ ಬರ್ತಾನೆ ನಾನು ಈ ನಾಡಿನ ಬುದ್ಧಿವಂತರು ಪ್ರಗತಿಪರ ಚಿಂತಕರು ಸಾಹಿತಿಗಳು ಹೋರಾಟಗಾರರು ಅದು ಇದು ಏನೇನೋ ಮಣ್ಣು ಮಸಿ ಬಿರ್ದು ಕಂಡಿದಾರಲ್ಲ ಉತ್ತರ ಪ್ರದೇಶ ನೋಡ್ರಿ ಎಂತ ಗುಂಡ ರಾಜ್ಯ ದೆಹಲಿ ನೋಡ್ರಿ ಎಂತ ಗುಂಡ ರಾಜ್ಯ ಮೋದಿ ನೋಡ್ರಿ ಎಂತ ಗುಂಡಾ ರಾಜ್ಯ ಅಂತ ಮಾತಾಡ್ತೀರಿ ಮಾತಾಡಿ ಸತ್ಯ ಇದೆ ಅದರಲ್ಲಿ ಆದ್ರೆ ಕರ್ನಾಟಕದ ಗೂಂಡಾ ರಾಜ್ಯದ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ನೋಡ್ರಿ ಕರ್ನಾಟಕದಲ್ಲಿ ಎಷ್ಟು ಕೊಲೆಗಳಾಗ್ತಾ ಇದಾವೆ ಎಷ್ಟು ಕೊಲೆಗಳಾಗ್ತಾ ಇದಾವೆ ನೋಡ್ರಿ ಕರ್ನಾಟಕದಲ್ಲಿ ದಲಿತರು ಮುಸಲ್ಮಾನರು ಇಂತಹ ಒಂದು ಗೂಂಡ ರಾಜ್ಯ ಇವತ್ತು ನಮ್ಮ ಹೋರಾಟವನ್ನ ಹತ್ತಿಕ್ಕಿದೆ ಮಾದಿಗರ ಹೋರಾಟ ಅಸ್ಪೃಶ್ಯರ ಹೋರಾಟ ಚಪ್ಪಲಿ ಒಲೆ ಸಮುದಾಯ ಹೇಲೆತ್ತುವ ಸಮುದಾಯ ಕಸ ಗುಡಿಸುವ ಸಮುದಾಯ ಈ ಇಡೀ ರಾಜ್ಯವನ್ನ ಒಂದು ತಾಯಿತನದಿಂದ ಕಾಪಾಡ್ತಾ ಇರುವಂತಹ ಸಮುದಾಯ ಈ ಸಮುದಾಯ ಜೂನ್ ಒಂಬತ್ತನೇ ತಾರೀಕು ಬೆಂಗಳೂರಿನಲ್ಲಿ ಸಮಾವೇಶ ಮಾಡುದು ಕೊಟ್ರೆ ನಿಮ್ಮ ಸರ್ಕಾರದ ಚೇಲಾಗಳು ಕೆ ಎಚ್ ಪುನೀಪ ಮತ್ತು ಆರ್ ಬಿ ತಿಮ್ಮ ಬಿಟ್ಟು ಎಲ್ಲ ಹೋರಾಟಗಾರರಿಗೆ ಫೋನ್ ಮಾಡಿಸೋದು ಮತ್ತೆ ಇಷ್ಟು ಮೂವತ್ತೈದು ವರ್ಷಗಳಿಂದ ಒಳ ಮೀಸಲಾತಿ ಹೋರಾಟ ಹೋರಾಟವನ್ನ ಬಹಳ ಬದ್ಧತೆಯಿಂದ ಕಟ್ಕೊಂಡು ಬಂದಿದ್ದಂತಾಗ ನನ್ನ ಸಮುದಾಯದ ಹಿರಿಯರು ಕೆಲವರಿದ್ದಾರೆ ಅವ್ರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸ್ಕೊಂಡ್ಬಿಟ್ಟು ಅವ್ರ ಕೈಲಿ ಬ್ರೋಕರ್ ಗಿರಿ ಮಾಡಿಸ್ತಾ ಇದೀರಲ್ರಿ ಮಿಸ್ಟರ್ ಸಿದ್ದರಾಮಯ್ಯನವರೇ ನಮ್ಮ ಸಮುದಾಯದ ಒಳಮೀಸಲಾದಲ್ಲಿ ಹೋರಾಟಗಾರ ಕೆಲವರು ಇದ್ದಾರೆ ಬ್ರೋಕರ್ ಗಳಾಗ್ಬಿಡಿದ್ರೆ ಇವತ್ತು ಕಾಂಗ್ರೆಸ್ಗೆ ಅವರು ಹೇ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದ್ದ ಎರಡು ತಿಂಗಳು ಮತ್ತೆ ಎಕ್ಸ್ಟೆನ್ಶನ್ ತಗೊಂಡಿದ್ರಲ್ಲ ಯಾವ ಪುರುಷಾರ್ಥಕ್ಕಪ್ಪ ಏನಕ್ಕೆ ಎರಡು ತಿಂಗಳು ಎಕ್ಸ್ಟೆನ್ಶನ್ ನಮ್ಮನ್ನ ಕೂರಿಸ್ಕೊಳ್ರಿ ನಮ್ಮ ಲೀಗಲ್ ಟೀಮ್ ಬರುತ್ತೆ ಕೇವಲ ಒಂದೇ ಒಂದು ದಿವಸದಲ್ಲಿ ಈ ದತ್ತಾಂಶವನ್ನ ಹೆಂಗೆ ತೆಗಿಬಹುದು ಲೀಗಲ್ ಆಗಿ ನಿಮ್ಮ ಲೀಗಲ್ ಡಿಪಾರ್ಟ್ಮೆಂಟ್ ನ ಕೂರಿಸ್ಕೊಡಿ ನಿಮ್ಮ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ನ ಕೂರಿಸ್ಕೊಡಿ ನೀವು ಮುಖ್ಯಮಂತ್ರಿಗಳು ಕೂತ್ಕೊಳ್ಳಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಕೂರಿಸ್ಕೊಳ್ಳಿ ನಿಮ್ಮ ಆಯೋಗದ ಅಧ್ಯಕ್ಷರನ್ನೇ ಕೂರಿಸ್ಕೊಳ್ಳಿ ಕೆಪಿಎಸ್ಸಿ ಸಿ ಅನ್ನ ಕೂರಿಸ್ಕೊಳ್ಳಿ ದತ್ತಾಂಶ ತೆಗೆಯೋದು ಹೆಂಗೆ ಅಂತ ಒಂದು ಗಂಟೆಯಲ್ಲಿ ಹೇಳ್ಕೊಡ್ತೀವಿ ಒಂದೇ ಒನ್ ಅವರ್ ಅಲ್ಲಿ ನಮಗೆ ಗೊತ್ತಿದೆ ಅದು ಒಂದು ಗಂಟೆಯಲ್ಲಿ ಹೆಂಗ್ ತೆಗಿಬೇಕು ಅಂತ ಆರು ತಿಂಗಳು ಬೇಕಾದ್ರೆ ನಿಮಗೆ ದತ್ತಾಂಶ ತೆಗೆಯೋದಕ್ಕೆ ಅವ್ನವರ್ ವರದಿ ಇಲ್ವಾ ಸದಾಶಿವ ಆಯೋಗದ ವರದಿ ಇಲ್ವಾ ಕಾಂತರಾಜ ಆಯೋಗದ ವರದಿ ಇಲ್ವಾ ಮತ್ತಿ ಅದು ಮಾಧುಸ್ವಾಮಿ ಆಯೋಗದ ವರದಿ ಇಲ್ವಾ ಈ ನಾಲ್ಕು ಆಯೋಗಗಳು ಹೇಳುವಂತಹ ಈ ಕರ್ನಾಟಕದ ಸಮಸ್ತ ಜಾತಿಗಳ ಸಾಮಾಜಿಕ ಪರಿಸ್ಥಿತಿ ಆರ್ಥಿಕ ಪರಿಸ್ಥಿತಿ ಔದ್ಯೋಗಿಕ ಪರಿಸ್ಥಿತಿ ಶಿಕ್ಷಣದ ಗುಣಮಟ್ಟ ಉದ್ಯೋಗದ ಪರಿಮಾಣ ಇದೆಲ್ಲವನ್ನು ಜನಸಂಖ್ಯೆ ಎಡ್ ಸಾವಿರದ ಹನ್ನೊಂದರ ಜನಸಂಖ್ಯೆಗೆ ನೀವು ಆಡಪ್ ಮಾಡಿದ್ರೆ ಅದರಿಂದ ಪರ್ಸೆಂಟೇಜ್ ಆವ್ರೇಜ್ ಆರೇಜ್ ಪರ್ಸೆಂಟೇಜ್ ಅನ್ನ ತೆಗದ್ರೆ ಅದೇ ಅಲ್ವೇನ್ರಿ ದತ್ತಾಂಶ ದತ್ತಾಂಶಕ್ಕೆ ಏನಾದ್ರು ಹೊಸ ಭಾಷೆ ಇದೆಯನ್ರಿ ಸುಪ್ರೀಂ ಕೋರ್ಟ್ ಹೇಳಿದ್ದು ದತ್ತಾಂಶವನ್ನ ಲಭ್ಯವಿರುವಂತಹ ದತ್ತಾಂಶ ಲಭ್ಯ ಇದೆ ನಮ್ಮತ್ರ ನಾಲ್ಕು ಆಯೋಗಗಳಿದಾವೆ ಎರಡ್ ಸಾವಿರದ ಹನ್ನೊಂದ್ರ ಸೆನ್ಸಸ್ ಇದೆ ಮತ್ತೆ ಕೆಪಿಎಸ್ ಇದ ದತ್ತಾಂಶಗಳಿದಾವೆ ಇದೆಲ್ಲವನ್ನು ಆವರೇಜ್ ಆಗಿ ತೆಗೆದ್ರೆ ದತ್ತಾಂಶ ಅದೇನೇ ದತ್ತಾಂಶ ಅದನ್ನ ಇಟ್ಕೊಂಡು ಮಧ್ಯಂತರ ವರದಿಯಲ್ಲಿ ನೀವು ಒಳಗಿಸಿದ ಜಾರಿಗೊಳಿಸಿ ಮತ್ತೆ ಮುಂದಿನ ಏನೋ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಬರುವಂತಹ ಪರ್ಸೆಂಟೇಜ್ ಮೇಲೆ ಈ ಒಂದು ಮೀಸಲಾತಿ ಪ್ರಮಾಣವನ್ನ ಮತ್ತೆ ಬದಲು ಮಾಡ್ತೀವಿ ಅಂತ ಒಂದು ಕಂಡೀಷನ್ಸ್ ಹಾಕೊಳ್ಳಿ ಯಾವ ಯಾವ ಕೋರ್ಟ್ ನಾನು ಈ ದೇಶದ ಯಾವ ಕೋರ್ಟ್ ನಿಮ್ಮ ಡಿಸಿಷನ್ ಡಿನೈ ಮಾಡ್ತೇನೆ ನಾನ್ ನೋಡ್ತೀನಿ ಸುಮ್ಮನೆ ಸುಳ್ಳು ಹೇಳಿಕೊಂಡು ಕೋರ್ಟ್ ನೆಪ ಹೇಳ್ಕೊಂಡು ಆರು ತಿಂಗಳಿಂದ ಸತತವಾಗಿ ಹತ್ತು ತಿಂಗಳಾಯ್ತು ಏನೋ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಆದೇಶ ಬಂದಿದ್ದು ಹತ್ತು ತಿಂಗಳಾಯ್ತು ತೆಲಂಗಾಣದಲ್ಲಿ ಆಗೋಯ್ತು ಒಂದೇ ತಿಂಗಳಿಗೆ ಆಂಧ್ರದಲ್ಲಿ ಆಗೋಯ್ತು ಒಂದೇ ತಿಂಗಳಿಗೆ ಕರ್ನಾಟಕದವರಿಗೆ ಹತ್ತು ತಿಂಗಳು ಬೇಕೇನ್ರಿ ಇಷ್ಟು ದಂಡ್ರೇನ್ರಿ ನೀವು ಈ ಸರ್ಕಾರದ ಅಧಿಕಾರಿಗಳು ಅಷ್ಟು ದತ್ತಾಂಶ ತೆಗೆಯೋದಕ್ಕೆ ತಾಕತ್ತ ತೆಗಿತಾರೆ ಆಗತ್ತೆ ಕರ್ನಾಟಕದ ಪೊಲೀಸು ಕರ್ನಾಟಕದ ಕಾನೂನು ಇಲಾಖೆ ಕರ್ನಾಟಕದ ಅಧಿಕಾರಿಗಳ ವರ್ಗದ ಕ್ಷಮತೆ ಕಮ್ಮಿ ಏನಲ್ಲ ಇದೆಲ್ಲವನ್ನ ಇಟ್ಕೊಂಡು ಮೋಸ ಮಾಡ್ತಾ ಇದ್ದೀರಿ ಅನ್ಯಾಯ ಮಾಡ್ತಾ ಇದೀರಿ ಬಂಧುಗಳೇ ಜೂನ್ ಒಂಬತ್ತನೇ ತಾರೀಕು ಬೆಂಗಳೂರಿನಲ್ಲಿ ಏನು ಮಹಾ ಸಂಘರ್ಷ ಸಮಾವೇಶ ನಡೆಯುತ್ತೆ ಇದಕ್ಕೆ ಲಕ್ಷ ಗಟ್ಟಲೆ ಜನ ಬರಬೇಕು ನೀವು ನಮ್ಮ ಅಳಿವು ಮತ್ತೆ ಉಳಿವಿನ ಪ್ರಶ್ನೆ ಇದಾಗಿದೆ ನಮ್ಮ ಅಳಿವು ಮತ್ತೆ ಉಳಿವಿನ ಪ್ರಶ್ನೆ ಇದಾಗಿದೆ ನಾವು ಈ ಹೋರಾಟದಲ್ಲಿ ಸೋಲ್ತೀವಿ ಅಂತಂದ್ರೆ ನನ್ನೊಬ್ಬನ ಸೋಲಲ್ಲ ಯಾಕಂದ್ರೆ ನನ್ನೊಬ್ಬನ ಹೋರಾಟ ಅಲ್ಲ ನನ್ನೊಬ್ಬನ ಹೋರಾಟ ನನ್ನ ಕುಟುಂಬದಲ್ಲಿ ಇರ್ತದೆ ನನ್ನ ಸಂಪಾದನೆ ನನ್ನ ಮಾನ ಮರ್ಯಾದೆಲ್ಲ ನನ್ನ ಕುಟುಂಬಕ್ಕೆ ಸಂಬಂಧಪಟ್ಟಿರ್ತದೆ ಈ ಹೋರಾಟ ಸಮಸ್ತ ಮಾದಿಗರ ಹೋರಾಟ ಈ ಹೋರಾಟದಲ್ಲಿ ನಾವು ಸೋತ್ರೆ ಖಂಡಿತವಾಗ್ಲೂ ಕರ್ನಾಟಕದ ಮಾದಿಗರು ಸೋತಂಗಾಗ್ತದೆ ಈ ಅನ್ಯಾಯವನ್ನ ಕೇಳೋದಕ್ಕೆ ಮಾದಿಗರು ಬೆಂಗಳೂರಿಗೆ ಬಟ್ರೆ ನಿಮ್ಮ ಆ ರಣಹೇಳಿ ಮಿನಿಸ್ಟರ್ ಯಾರತ ಕೆ ಎಚ್ ಪುನಿಯಪ್ಪ ಆರ್ಬಿತಿ ಮಾಪೂರ್ ಇವ್ರ ಮೂಲಕ ಫೋನ್ಗಳು ಮಾಡಿ ಬೆದರಿಸ್ತಿರಲ್ರಿ ನೀವು ಒಂದು ಸರ್ಕಾರ ರೌಡಿಸಮ್ ಮಾಡ್ತದೇನ್ರಿ ಸರ್ಕಾರ ಇದು ರೌಡಿ ಸರ್ಕಾರ ನಿಮ್ದು ರೌಡಿಗಳೇನ್ರೀ ನೀವು ಹೋರಾಟಗಾರರಿಗೆ ಫೋನ್ ಮಾಡಿ ಬೆದರ್ಸ್ತೀರೇನ್ರಿ ನೀವು ಮಿಸ್ಟರ್ ಕೆ ಎಚ್ ಸರ್ಕಾರದ ಬೂಟ್ ಟೆಕ್ ನೀವು ನಿಮ್ಮ ಪಕ್ಷದ ಗುಲಾಮಗಿರಿ ಮಾಡೋರು ನೀವು ಅರ್ಬಿ ತಿಮ್ಮಾಪುರ್ ಫೋನ್ ಗಳು ಮಾಡಿ ಹೋರಾಟಗಾರರಿಗೆ ಎದ್ತೀರೇನ್ರಿ ನೀವು ಜನ ಕರ್ಕೊಂಡ ನಾಳೆ ದಿನ ನಮ್ ಸರ್ಕಾರ ನಿಮ್ ಕೆಲಸಗಳನ್ನ ಮಾಡ್ಕೊಳ್ಳಲ್ಲ ಅಂತ ಪ್ರಶ್ನೆ ಎದುರಿಸ್ತೀರೇನ್ರೀ ಮತ್ತೆ ದುಡ್ಡುಗಳು ಕೊಟ್ಟು ಕಾರ್ಯಕ್ರಮ ಮಾಡಿಸ್ತೀರೇನ್ರೀ ಏನ್ ಇಡಿಎಟ್ ಗಳಿರ್ತೀರಿ ಸ್ನೇಹಿತರೆ ಇಡೀ ಸರ್ಕಾರಕ್ಕೆ ಸರ್ಕಾರವೇ ಇವತ್ತು ನಮ್ಮ ಮೇಲೆ ಮುಗಿ ಬಿದ್ದಿದೆ ಇಡೀ ಸರ್ಕಾರಕ್ಕೆ ಸರ್ಕಾರವೇ ನಮ್ಮ ಮೇಲೆ ಮುಗಿ ಬಿದ್ದಿದೆ ನಮ್ಮನ್ನ ತಡಿಬೇಕು ಅಂತ ಆದ್ರೆ ನಾವು ಗಟ್ಟಿಗರೇನಿದ್ದೀವಿ ಎದೆ ಗಟ್ಟಿ ಮಾಡ್ಕೊಂಡು ಹೊರಟಿದ್ದೀವಿ ನೀವೆಲ್ಲ ಮನುಷ್ಯರ ನಿಮ್ಮ ಮನುಷ್ಯತ್ವ ಇದೆಯಾ ಅನ್ನ ತಿಂತಿರೋ ಹೊಟ್ಟೆಗೆ ನೀವು ಒಂದು ಸಮುದಾಯವನ್ನ ಒಂದು ಪಕ್ಷಕ್ಕೆ ತಲೆ ಹಿಡಿಯೋ ಕೆಲಸ ಮಾಡ್ತಾರೇನ್ರಿ ಯಾರಾದ್ರು ಈ ರೀತಿಯಾಗಿ ಅಧಿಕಾರ ಮತ್ತು ಹಣ ಸಂಪಾದನೆ ಮಾಡೋದಕ್ಕೆ ಬೇರೆ ನೂರಾರು ದಾರಿಗಳಿಲ್ವೇನ್ರಿ ಹೋಗ್ ಮಾಡ್ಕೊಂಡ್ರಿ ಯಾಕೆ ಚೀನಾ ಬದುಕನ್ನ ಬದುಕ್ತಾ ಇದ್ರಿ ಜೂನ್ ಒಂಬತ್ತನೇ ತಾರೀಕು ಕಾರ್ಯಕ್ರಮವನ್ನ ತಡೀಬೇಕು ಅಂತ ಬಹಳಷ್ಟು ದೊಡ್ಡ ಷಡ್ಯಂತ್ರ ಮಾಡ್ತಾ ಇದಾರೆ ಪೊಲೀಸರು ಇಲ್ಲಿವರೆಗೂ ಪರ್ಮಿಷನ್ ಕೊಡ್ಲಿಲ್ಲ ಕೊಡ್ಬೇಕು ಅದ್ ಕೊಡದಿಲ್ಲ ನಾವು ನೋಡ್ತೀವಿ ಕಾನೂನು ಇಲ್ವಾ ನಾವೇನು ದುಬ್ಬಿ ಮಾಡ್ತಾ ಇದ್ವ ದಾಳಿ ಮಾಡ್ತಾ ಇದೀವ ನ್ಯಾಯುತವಾಗಿ ಅರ್ಬತ್ತಿನ ಮೆರವಣಿಗೆ ಮಾಡ್ಕೊಂಡು ಬರ್ತಾ ಇದೀವಿ ಸರ್ಕಾರ ಪರ್ಮಿಷನ್ ಕೊಡ್ಬೇಕು ಮತ್ತೆ ಈ ಕೆ ಎಸ್ ಮುನಿಯಪ್ಪ ಮತ್ತು ಆರ್ ಬಿ ತಿಮ್ಮಾಪುರ್ ಯಾರ್ಯಾರಿಗೆಲ್ಲ ಫೋನ್ ಮಾಡಿ ಎದುರಿಸ್ತಾ ಇದ್ರಲ್ಲ ಆ ಫೋನ್ ರೆಕಾರ್ಡ್ಗಳು ಸಿಗ್ತವೆ ನಮ್ಗೆ ಈಗ ಬರ್ತವೆ ಇನ್ನು ಸ್ವಲ್ಪ ಹೊತ್ತಿಗೆ ಎಲ್ಲಾ ಫೋನ್ ರೆಕಾರ್ಡಿಂಗ್ ಗಳು ಬರ್ತಾರೆ ಯಾರ್ಯಾರು ಫೋನ್ ಮಾಡಿ ಎದುರಿಸಿದ್ರೆ ಆ ಫೋನ್ ರೆಕಾರ್ಡ್ಗಳನ್ನ ಇಟ್ಕೊಂಡು ನಾವು ಬೆದರಿಕೆಯ ದೂರುಗಳನ್ನ ದಾಖಲಿಸ್ತೀವಿ ಪೊಲೀಸ್ನವರು ಆ ದೂರುಗಳನ್ನ ದಾಖಲಿಸ್ಕೋಬೇಕು ಪೊಲೀಸ್ನವರು ಆ ದೂರುಗಳನ್ನ ದಾಖಲಿಸ್ಕೋಬೇಕು ಇಲ್ಲದೆ ಹೋದ್ರೆ ಇದು ನಮ್ಮ ಶಾಂತಿಯುತವಾದ ಹೋರಾಟವನ್ನ ಕ್ರಾಂತಿ ಮಾರ್ಗಕ್ಕೆ ತಿರುಗಿಸಿದಂತಹ ಒಂದು ಕೆಟ್ಟ ಹೆಸರು ನಿಮ್ಗೆ ಬರುತ್ತೆ ಧನ್ಯವಾದ ಥ್ಯಾಂಕ್ ಯು ಜೈ ಬೇಮ್ ಜೈ ಮಾತಿ